Hi friends, welcome back to my channel. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗೌರಿ ಹಾಗೆ ಶಂಕರ ಇಬ್ಬರು ಕೂಡ ಫಾರೆಸ್ಟಿಂದ ಬರ್ತಾ ಇರ್ತಾರೆ. ಅಲ್ಲಿಗೆ ಪೊಲೀಸವರು ಅಡ್ಡ ಬಂದು ಅವರನ್ನು ಕಾರ್ನ ಅಡ್ಡಾಕ್ತಾರೆ. ಅಡ್ಡಾಕ್ಬಿಟ್ಟು, ಮೇಡಮ್ ಇವರನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ, ನಮಗೆ ಒಂದು ಕಂಪ್ಲೇಂಟ್ ಬಂದಿದೆ ಈ ಶಂಕರ ಅವ್ರ ಬಗ್ಗೆ, ಇವರು ರೌಡಿ ಅಂತ ಕಿಡ್ನಾಪ್ ಮಾಡಿದ್ದಾರೆ ನಿಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಪೊಲೀಸವರು ಅವರು ಗೌರಿ ಹತ್ರ ಹೇಳಿದಾಗ, ಗೌರಿ ಇದ್ದವಳು ಯಾರದು ಕಂಪ್ಲೇಂಟ್ ಕೊಟ್ಟಿರೋದು ಅಂತ ಹೇಳಿ ಕೇಳಿದಾಗ, ಹೀಗೀಗೆ ಭೈರಾದೇವಿ ಅಂತ ಅವರು ಇವರು ರೌಡಿ ಕಿಡ್ನಾಪ್ ಮಾಡಿರೋದು ನಿಮ್ಮನ್ನು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಪೊಲೀಸರು ಹೇಳ್ತಾರೆ. ಹಾಗೆ ಈ ಕಡೆ ಗೌರಿ ಇದ್ದವಳು, ಯಾರು ನಿಮಗೆ ಹೇಳಿದ್ದು ಇವರು ರೌಡಿ ಅಲ್ಲ, ಇವರು ರೌಡಿ ಅಂತ ನಿಮಗೆ ಗೊತ್ತಾ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ರೆ, ಈ ಕಡೆ ಶಂಕರ ಇದ್ದವನು ಗೌರಿ ಆವಾಗಲೇ ಒಂದು ಸಲ ನೀನು ದೊಡ್ಡ ರೌಡಿ ಅಂತ ಹೇಳಿ ಬೈದೋಗಿರ್ತಾಳೆ ಮನೆ ಹತ್ರ ಬಂದಿದ್ದಾಗ. ಅದನ್ನೆಲ್ಲ ನೆನೆಸ್ಕೊಂಡು, ಇದೇನಿದು ಗೌರಿ ಈ ಥರ ಹೇಳ್ತಿದ್ದಾಳಲ್ಲ, ನನ್ನನ್ನು ರೌಡಿ ಅಲ್ಲ ಅಂತ ಹೇಳ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರಂಗೆ ಆಶ್ಚರ್ಯ ಆಗುತ್ತೆ. ಹಾಗೆ ಗೌರಿ ಇದ್ದವಳು, ರೌಡಿ ಅಂದರೆ ಯಾರು ಗೊತ್ತಾ ನಿಮಗೆ, ಕಳ್ತನ ದರೋಡೆ ಮಾಡೋರೆಲ್ಲ ರೌಡಿಗಳು, ಇವರು ಆ ಥರ ಅಲ್ಲ, ಇವರು ತುಂಬಾ ಒಳ್ಳೆಯವರು, ಇವ್ರ ಬಗ್ಗೆ ಏನು ಅಂದ್ಕೊಂಡಿದ್ದೀರಾ ನೀವು ಅಂತ ಹೇಳಿ ಈ ಕಡೆ ಗೌರಿ ಶಂಕರನ ವಹಿಸ್ಕೊಂಡು ತುಂಬಾ ಜೋರು ಮಾಡಿ ಬೈತಾಳೆ. ಈ ಕಡೆ ಪೊಲೀಸ್ ಅವ್ರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ಕಡೆ ಭೈರಾದೇವಿಯವ್ರು ನೋಡಿದ್ರೆ ಈ ಥರ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವ್ರು ನೋಡಿದ್ರೆ ಹೀಗೆ ಹೇಳ್ತಾ ಇದ್ದೀರಲ್ಲ ಅಂತ. ಹಾಗೆ ಈ ಕಡೆ ಗೌರಿ ಇದ್ದವಳು, ನಾನೇ ಅವ್ರ ಜೊತೆ ಹೋಗಿದ್ದು, ನಿಮಗೆ ಹೇಳಿದ್ದವ್ರಿಗೆ ಹೋಗಿ ಹೇಳಿ, ಇವರು ರೌಡಿ ಅಲ್ಲ, ಇವರು ತುಂಬಾ ಒಳ್ಳೆಯವರು, ಇವರಿಗೆ ಊರಲ್ಲಿ ಒಂದು ಬೆಲೆ ಇದೆ, ಒಂದು ಸ್ಥಾನ ಇದೆ, ಇವರು ದೊಡ್ಡ ರೌಡಿ ಅಂತ ಹೇಳಿದವ್ರಿಗೆ ಹೋಗಿ ಹೇಳಿ, ಅವರು ರೌಡಿ ಅಲ್ಲ ಅಂತ ಹೇಳಿಬಿಟ್ಟು ಅಂತ ಈ ಕಡೆ ಗೌರಿ ಶಂಕರನ ವಹಿಸ್ಕೊಂಡು ತುಂಬಾ ಜೋರು ಮಾಡಿ ಪೊಲೀಸವ್ರಿಗೆ ಬೈತಾಳೆ. ಹಾಗೆ ಪೊಲೀಸವರಿದ್ದರು, ಸರಿ ಮೇಡಮ್ ಬಿಡಿ, ನಿಮ್ಮನ್ನು ರೌಡಿ ಕಿಡ್ನಾಪ್ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ಇವ್ರನ್ನ ಹೆಸ್ರು ಹೇಳ್ಬಿಟ್ಟು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದರು, ಹಾಗಾಗಿ ನಾವು ನಿಮ್ಮನ್ನು ಹುಡ್ಕೊಂಡು ಬಂದ್ವಿ ಅಂತ ಹೇಳಿ ಈ ಕಡೆ ಪೊಲೀಸವರು ಹೇಳ್ತಾರೆ. ಹಾಗೆ ಈ ಕಡೆ ಗೌರಿ ಇದ್ದವಳು, ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಅವ್ರ ಹತ್ರನೇ ಹೋಗಿ ಹೇಳಿ, ಈ ಶಂಕರ ಅವರು ರೌಡಿ ಅಲ್ಲ, ಇವರು ದೊಡ್ಡ ವ್ಯಕ್ತಿ, ಇವರಿಗಿರೋ ಬೆಲೆ ಯಾರಿಗೂ ಇಲ್ಲ ಅಂತ ಹೇಳಿಬಿಟ್ಟು ಹೋಗಿ ಹೇಳಿ ಅಂತ ಹೇಳಿ ಪೊಲೀಸವ್ರಿಗೆ ಹೇಳಿ ಕಳಿಸ್ತಾಳೆ. ಹಾಗೆ ಈ ಕಡೆ ಶಂಕರ ಈ ಕಡೆ ಕೂತ್ಕೊಂಡು, ಏನಿದು ನನ್ನ ಬಗ್ಗೆ ಇಷ್ಟೆಲ್ಲ ಸಿಟ್ಟು ಮಾಡಿಕೊಂಡು ನನ್ನನ್ನು ಕಂಡ್ರೆ ಆಗ್ತಾನೇ ಇರಲಿಲ್ಲ, ಆ ಥರ ಬೈತಿದ್ದವರು ಇವತ್ತು ನನ್ನನ್ನು ಈ ಥರ ಹೊಗಳುತ್ತಿದ್ದಾರಲ್ಲ, ನಾನು ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳಿ ನನ್ನ ಬಗ್ಗೆ ಹೇಳ್ತಿದ್ದಾರಲ್ಲ ಅಂತ ಹೇಳಿ ಈ ಕಡೆ ಶಂಕರಂಗೂ ಕೂಡ ಆಶ್ಚರ್ಯ ಆಗುತ್ತೆ. ಈ ಕಡೆ ಮನೇಲಿ ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಕೂಡ TVನ ಆನ್ ಮಾಡಿಕೊಂಡು ಖುಷಿಯಿಂದ ನೋಡ್ತಾ ಇರ್ತಾರೆ. TVಲಿ ಗೌರಿನ ಕಿಡ್ನಾಪ್ ಮಾಡಿರೋದು ಶಂಕರನೇ ಅಂತ ಗೊತ್ತಾಗಿರುತ್ತೆ ಅಂತ ಹೇಳಿಬಿಟ್ಟು.
ಆದರೆ ಈ ಕಡೆ TVಲಿ ಎಲ್ಲ ಉಲ್ಟಾ ಆಗಿರುತ್ತೆ. ಈ ಕೇಸಲ್ಲಿ ಹೊಸ ದೊಡ್ಡ ತಿರುವನ್ನೇ ಕಂಡಿದೆ. ಶಂಕರರು ಗೌರಿನ ಕಿಡ್ನಾಪ್ ಮಾಡಿಲ್ಲ, ಅವರು ರೌಡಿ ಅಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ರೌಡಿ ಅಲ್ಲ ಅಂತ ಹೇಳಿ ಗೌರಿ ಅವರು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿ ಈ ಕಡೆ ನ್ಯೂಸಲ್ಲಿ ಹೇಳ್ತಾ ಇರಬೇಕಾದ್ರೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರಿಗೂ ಕೂಡ ತುಂಬಾ ಶಾಕ್ ಅಂತಲೇ ಹೇಳ್ಬೋದು. ಅಯ್ಯೋ, ನಾನು ನೋಡಿದ್ರೆ ಆ ಥರ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇಲ್ಲಿ ನೋಡಿದ್ರೆ ಈ ಥರ ಆಗ್ತಿದೆಯಲ್ಲ ಅಂತ ಹೇಳಿ ಈ ಕಡೆ ಗಂಗಾ ಹಾಗೆ ಭೈರಾದೇವಿ ಇಬ್ಬರು ಮುಖನೂ ಕೂಡ ತುಂಬಾ ಶಾಕಿಂದ ಕುತ್ಕೊತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ TVಲೂ ಕೂಡ ಈ ರೌಡಿ ಸಿಂಗಮ್ ಅವರು ತುಂಬಾ ಹೊಸ ತಿರುವನ್ನೇ ಕೊಟ್ಟಿದ್ದಾರೆ ಈ ಕೇಸಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಗಂಗಾ ಹಾಗೆ ಭೈರಾದೇವಿ ಇಬ್ಬರೂ ಕೂಡ ಮುಖ ಮುಖ ನೋಡಿಕೊಂಡು ತುಂಬಾ ಶಾಕಿಂದ ನೋಡ್ತಾರೆ. ಹಾಗೆ ಈ ಕಡೆ ಗಂಗಾ ಇದ್ದಳು, ಏನತ್ಯವ ಇದು, ನಾವು ನೋಡಿದ್ರೆ ಆ ಥರ ಕೊಟ್ಟಿದ್ವಿ, ಅವರಿಬ್ಬರನ್ನ ದೂರ ಮಾಡಬೇಕು, ಏನಾದರೂ ಮಾಡಿ ಅಂತ ಹೇಳಿಬಿಟ್ಟು ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾ ಆಗ್ತಿದೆಯಲ್ಲ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ತಾರೆ. ಅಲ್ಲಿಗೆ ಗಂಗಾ ಮತ್ತು ಭೈರಾದೇವಿ ಈ ಕಡೆ ಬರ್ತಾ ಇರ್ತಾರೆ. ಗೌರಿ ಮತ್ತು ಶಂಕರ ಇಬ್ಬರು ಕೂಡ ಮನೆಗೆ ಬಂದಾಗ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಬರ್ತಾರೆ. ಈ ಕಡೆ ಗೌರಿ ಇದ್ದಳು, ಬರಬೇಕು ಅತ್ತೆಯವರು ಬರಬೇಕು ಅಂತ ಹೇಳಿ ಹೇಳಿದಾಗ ಈ ಕಡೆ ಭೈರಾದೇವಿ ತುಂಬಾ ಕೋಪದಿಂದ ಬರ್ತಾನೆ ಇರ್ತಾಳೆ. ಆದರೆ ಶಂಕರ ಅವ್ರ ಎದುರಿಗೆ ತುಂಬಾ ಖುಷಿಯಿಂದನೂ ಕೂಡ ಇರ್ತಾಳೆ. ಹಾಗೆ ಈ ಕಡೆ ಸುನಂದ, ಏನಿದು ಇವರು ಈ ಥರ ಮಾಡ್ತಿದ್ದಾರಲ್ಲ ಇವಾಗ ಅಂತ ಹೇಳ್ಬಿಟ್ಟು ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇರಬೇಕಾದ್ರೆ ಈ ಕಡೆ ಗೌರಿ ಇದ್ದಳು, ನನಗೆ ಶಂಕರ ಅವ್ರ ಮೇಲೆ ಯಾವುದೇ ಥರ ಕೋಪ ಇಲ್ಲ, ನನಗೆ ತುಂಬಾ ಖುಷಿ ಇದೆ ಶಂಕರ ಅವರು ನಾನು ಒಟ್ಟಿಗೆ ಇದ್ದಿದ್ದು ಅಂತ ಹೇಳ್ಬಿಟ್ಟು ಈ ಕಡೆ ಭೈರಾದೇವಿಗೆ ಅರ್ಥ ಆಗೋ ರೀತಿ ಹೇಳ್ತಾಳೆ. ಅದನ್ನು ಈ ಕಡೆ ಪಾರ್ವತಿ ಸುನಂದ ಇಬ್ಬರು ಕೂಡ ಆ ಮಾತನ್ನ ಕೇಳಿಸ್ಕೊಂಡು ತುಂಬಾ ಖುಷಿಯಿಂದ ಇರ್ತಾರೆ. ಅಪ್ಪ ಹೇಗಾದರೂ ಮಾಡಿ ನನ್ನ ಮಗ ಸೊಸೆ ಒಂದಾಗ್ತಿದಾರಲ್ಲ ಅಷ್ಟೇ ಸಾಕು ನಮಗೆ ಅಂತ ಹೇಳಿ ಈ ಕಡೆ ಪಾರ್ವತಿಗೂ ತುಂಬಾ ಖುಷಿಯಾಗುತ್ತೆ. ಹಾಗೆ ಗೌರಿ ಕೂಡ ಮನೆಗೆ ಬರ್ತಾಳೆ. ಮನೆಗೆ ಬಂದಿದ್ದಾದಮೇಲೆ ಡಾಕ್ಟರ್ ಹತ್ರ ನನಗೆ ತುಂಬಾ ಖುಷಿ ಆಗ್ತಿದೆ, ಆದರೆ ಏನೋ ಒಂಥರ ಮನಸ್ಸಲ್ಲಿ ತುಂಬಾ ಒಂದು ಯೋಚನೆ ಕಾಡ್ತಿದೆ ಅಂತ ಹೇಳಿ ಕೇಳಿದಾಗ ಡಾಕ್ಟರ್ ಇದ್ದವನು ಏನು ಅಂತ ಹೇಳ್ತಾನೆ. ಆಗ ಗೌರಿ ಇದ್ದವಳು, ಹೌದು ನಾನು ಶಂಕರ ಅವ್ರ ಜೊತೆ ಫಾರೆಸ್ಟಿಗೆ ಹೋಗಿ ಬಂದಿದ್ದಾದಮೇಲೆ ನನಗೆ ಮನಸ್ಸಲ್ಲಿ ಏನೋ ಒಂದು ಕಾಡ್ತಿದೆ, ಅದಕ್ಕೆ ನಾನು ಶಂಕರವ್ರ ಹತ್ರ ಏನಾದರೂ ಹೇಳ್ಕೋಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿ ಹೇಳ್ತಾಳೆ. ಆಗ ಡಾಕ್ಟರ್ ಇದ್ದವನು, ಹೌದು ನೀನು ನಾಳೆನೇ ಶಂಕರವ್ರ ಹತ್ರ ಹೋಗ್ಬಿಟ್ಟು ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಎಲ್ಲ ಹೇಳ್ಕೊ ಅಂತ ಹೇಳಿ ಈ ಕಡೆ ಡಾಕ್ಟರ್ ಕೂಡ ಹೇಳ್ತಾನೆ. ಆಗ ಗೌರಿ ಇದ್ದವಳು ಫಾರೆಸ್ಟಲ್ಲಿ ಏನೇನು ನಡೀತದೆ ಅದೆಲ್ಲ ಕೂಡ ಯೋಚನೆ ಮಾಡ್ತಾಳೆ. ಎಷ್ಟು ತುಂಬ ಚೆನ್ನಾಗಿ ನನಗೆ ಬ್ರಷ್ ಮಾಡಿಸಿ ತಿನ್ನೋದಕ್ಕೆ ತಂದುಕೊಟ್ಟು ತುಂಬ ಚೆನ್ನಾಗಿ ನೋಡಿಕೊಂಡ್ರು, ನನ್ನ ಮೇಲೆ ಎಷ್ಟು ಕೋಪ ಇದ್ದರು, ಅಂಥ ಒಳ್ಳೆ ವ್ಯಕ್ತಿ ಎಲ್ಲೂ ಸಿಕ್ಕಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಡಾಕ್ಟರ್ ಹತ್ರ ಹೇಳಬೇಕಾದ್ರೆ ಅವನು ಕೂಡ ನಿನ್ನ ಮನಸ್ಸಲ್ಲಿರೋದನ್ನು ನಾಳೆನೇ ಹೇಳ್ಕೊ ಅಂತ ಹೇಳಿ ಈ ಕಡೆ ಅವನು ಹೇಳ್ತಾ ಇರ್ತಾನೆ. ಗೌರಿನೂ ಕೂಡ ತುಂಬಾ ಖುಷಿಯಿಂದ ಆಯಿತು ಸರಿ, ನಾಳೆನೇ ನಾನು ಶಂಕರವ್ರ ಹತ್ರ ಎಲ್ಲ ಹೇಳ್ಕೊತೀನಿ ಅಂತ ಹೇಳ್ತಾಳೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.